ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ. ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ. ಎತ್ತಲೋ ಕೇಳಿಸಿತು ಗುಡಿಗಳೆಡೆಯಲಿ ಮಂತ್ರ ಕತ್ತಲಳಿಯಿತು ಎಂದು ತಿಳಿದೆ ನಾನಾಗ. ಎತ್ತಲೋ ಕೇಳಿಸಿತು ಗುಡಿಗಳೆಡೆಯಲಿ ಮಂತ್ರ ಕತ್ತಲಳಿಯಿತು ಎಂದು ತಿಳಿದೆ ನಾನಾಗ. ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ. ತಾಯಿ ಎನ್ನುವ ದೈವ ನನ್ನ ಬಳಿ ಕುಳಿತಿರಲು, ತಾಯಿ ಎನ್ನುವ ದೈವ ನನ್ನ ಬಳಿ ಕುಳಿತಿರಲು ಬಾಯಿ ಬಿಡುವುದು ಏಕೆ ಪರದೈವಕ್ಕೆಂದು? ತಾಯಿ ಎನ್ನುವ ದೈವ ನನ್ನ ಬಳಿ ಕುಳಿತಿರಲು ಬಾಯಿ ಬಿಡುವುದು ಏಕೆ ಪರದೈವಕ್ಕೆಂದು? ಕೈಯೊಳಗೆ ಕಾಸಿರಲು ಕನ್ನಡಿಯ ಗಂಟನ್ನು, ಕೈಯೊಳಗೆ ಕಾಸಿರಲು ಕನ್ನಡಿಯ ಗಂಟನ್ನು ಕಾಯುತ್ತ ಕೂರುವುದು ತರವೇನೋ ಎಂದು. ಕೈಯೊಳಗೆ ಕಾಸಿರಲು ಕನ್ನಡಿಯ ಗಂಟನ್ನು ಕಾಯುತ್ತ ಕೂರುವುದು ತರವೇನೋ ಎಂದು. ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ. ನನ್ನ ಅಮ್ಮನು ಕೊಡುವ ಸಾಂತ್ವನವು ನನ್ನಲ್ಲಿ ಇನ್ನಿರದ ನೆಮ್ಮದಿಯ ನೀಡಿ ಪೊರೆಯುತ್ತಿದೆ. ನನ್ನ ಅಮ್ಮನು ಕೊಡುವ ಸಾಂತ್ವನವು ನನ್ನಲ್ಲಿ ಇನ್ನಿರದ ನೆಮ್ಮದಿಯ ನೀಡಿ ಪೊರೆಯುತ್ತಿದೆ. ಹೊನ್ನ ಮೌಲ್ಯಗಳನ್ನು ಮೀರಿರುವ ನನ್ನಮ್ಮ, ಹೊನ್ನ ಮೌಲ್ಯಗಳನ್ನು ಮೀರಿರುವ ನನ್ನಮ್ಮ ಸನ್ನಿಧಿಯು ನನ್ನನ್ನು ನಿತ್ಯ ಬೆಳೆಸುತ್ತಿದೆ. ಹೊನ್ನ ಮೌಲ್ಯಗಳನ್ನು ಮೀರಿರುವ ನನ್ನಮ್ಮ ಸನ್ನಿಧಿಯು ನನ್ನನ್ನು ನಿತ್ಯ ಬೆಳೆಸುತ್ತಿದೆ.
ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದೆಗಿಳಿದಾಗ. ಭಾವಿಸುತ ಶಿಲೆಯಲ್ಲಿ ದೇವನಿರುವನು ಎಂದು ಧಾವಿಸುವ ಭಕ್ತರಲ್ಲಿ ಹೀಗೆಂದು ಕೇಳಿ. ಭಾವಿಸುತ ಶಿಲೆಯಲ್ಲಿ ದೇವನಿರುವನು ಎಂದು ಧಾವಿಸುವ ಭಕ್ತರಲ್ಲಿ ಹೀಗೆಂದು ಕೇಳಿ. ಯಾವುದೋ ಗುಡಿಯಲ್ಲಿ ಕೆತ್ತಿರುವ ಮೂರ್ತಿಯಲಿ, ಯಾವುದೋ ಗುಡಿಯಲ್ಲಿ ಕೆತ್ತಿರುವ ಮೂರ್ತಿಯಲಿ ದೇವರನು ಹುಡುಕುವುದು ಸರಿಯೇನು ಹೇಳಿ? ಯಾವುದೋ ಗುಡಿಯಲ್ಲಿ ಕೆತ್ತಿರುವ ಮೂರ್ತಿಯಲಿ ದೇವರನು ಹುಡುಕುವುದು ಸರಿಯೇನು ಹೇಳಿ? ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದೆಗಿಳಿದಾಗ. ಎದುರಿನಲ್ಲಿ ನಿಂತಿರುವ ಅಮ್ಮನನು ನಾವು ಮರೆತೋ, ಎದುರಿನಲ್ಲಿ ನಿಂತಿರುವ ಅಮ್ಮನನು ನಾವು ಮರೆತೋ, ಪೊದೆದು ಹೊಸ ಮಡಿ ವಸ್ತ್ರ ಗುಡಿಯೊಳಗೆ ಹೋಗಿ. ಎದುರಿನಲ್ಲಿ ನಿಂತಿರುವ ಅಮ್ಮನನು ನಾವು ಮರೆತೋ, ಪೊದೆದು ಹೊಸ ಮಡಿ ವಸ್ತ್ರ ಗುಡಿಯೊಳಗೆ ಹೋಗಿ. ಕದ ತೆರೆದು ಕೈ ಮುಗಿದು ಬೇಡಿದರೆ ಆ ದೈವ, ಕದ ತೆರೆದು ಕೈ ಮುಗಿದು ಬೇಡಿದರೆ ಆ ದೈವ, ಹದುಳ ನೀಡನು ಅವನು ಕಷ್ಟಗಳ ನೀಗಿ. ಕದ ತೆರೆದು ಕೈ ಮುಗಿದು ಬೇಡಿದರೆ ಆ ದೈವ, ಹದುಳ ನೀಡನು ಗವನು ಕಷ್ಟಗಳ ನೀಗಿ. ಹದುಳ ನೀಡನು ಗವನು ಕಷ್ಟಗಳ ನೀಗಿ. ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ. ಗೆತ್ತಲೋ ಕೇಳಿಸಿತು ಗುಡಿಗಳೆಡೆಯಲಿ ಮಂತ್ರ, ಕತ್ತಲಳೆಯಿತು ಎಂದು ತಿಳಿದೆ ನಾನಾಗ. ಎತ್ತಲೋ ಕೇಳಿಸಿತು ಗುಡಿಗಳೆಡೆಯಲಿ ಮಂತ್ರ, ಕತ್ತಲಳಿಯಿತು ಎಂದು ತಿಳಿದೆ ನಾನಾಗ.
ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ ಹೆತ್ತವಳ ಮಡಿಲಲ್ಲಿ ಹಾಯಾಗಿ ನಾ ಮಲಗಿ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ ಕಿತ್ತೆಸೆದು ಚಿಂತೆಯನು ನಿದ್ದೆಗಿಳಿದಾಗ.